Hi friends, Wali village life Kannada vlog ನೋಡುತ್ತಿರುವ ನನ್ನ ಎಲ್ಲ ರೈತ ಬಾಂಧವರಿಗೂ ನನ್ನ ನಮಸ್ಕಾರಗಳು. ರೈತ ಬಾಂಧವರೇ, 2-3 ತಿಂಗಳಿಂದ ವಿಡಿಯೋ ಹಾಕಿಲ್ಲ. ಎಷ್ಟೋ ನನ್ನ ವೀಕ್ಷಕರ ಸರ್ ವಿಡಿಯೋ ಹಾಕ್ರಿ ಹಾಕ್ರಿ ಅಂತಿದ್ರು. ಆದರೆ ನನಗೂ ಏನೋ ಪ್ರಾಬ್ಲಮ್ದಿಂದಾಗಿ ನಾನು ವಿಡಿಯೋ ಹಾಕಿರಕ್ಕಿಲ್ಲ. ಈಗ ಹೊಸ ವಿಡಿಯೋ ತಂದನ್ರಿ. ಏನಂದ್ರೆ ಗೋಧಿ ಬಿತ್ತನೆ ಹೆಂಗೆ ಮಾಡಬೇಕು, ಅದು ಪ್ರೊಸೀಜರ್ ಏನ. ಆಲ್ರೆಡಿ ನೀವು ಗೋಧಿ ಹಾಕೋದಂತೂ ಎಲ್ಲ ವಿಡಿಯೋ ನೋಡಿದಿರಿ ನೀವು. ಆದ್ರೂ ಈ ಸಲ ನಾ ಹೆಂಗೆ ಹಾಕಾಕತ್ತನೋ ನಿಮ್ಗೆ ತೋರಿಸ್ತನು. ನಾ ಟ್ರ್ಯಾಕ್ಟರ್ದಿಂದ ಬಿತ್ತನೆ ಮಾಡತ್ತೇನೆ ರೀ. ಆದರೆ ಯಾರಿಗೆ ಗೊತ್ತಿರ್ತೈತಿ, ಯಾರಿಗೆ ಗೊತ್ತಿರೋದಿಲ್ಲ. ಸ್ಟೆಪ್ ವೈಸ್ನ ಏನೇನು ಕೆಲಸ ಮಾಡ್ತಾನೋ, ಏನೇನು ಔಷಧ ಮಾಡ್ತಾನೋ ಅಪ್ ಟು ಗೋಧಿ ಕೊರಿವರೆಗೆ ನಿಮಗೆ ವಿಡಿಯೋ ತೋರಿಸ್ತೇನೆ. ವಿಡಿಯೋ ನೋಡೋಕ್ಕಿಂತ ಮುಂಚೆ ಯಾರಾದ್ರೂ ನನ್ನ ಚಾನಲ್ ಹೊಸಬರಾಗಿದ್ದರೆ ಅಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೋರಿ ಮತ್ತು ನಾ ಹಾಕುವಂಥ ವಿಡಿಯೋ ನೋಡ್ತಾ ಇರ್ರಿ. ಯಾಕೆ ಲೇಟ್ ಮಾಡೋದ, ಶುರು ಮಾಡೋನು ಬರ್ರಿ, ಎಲ್ಲಿ ಹೋಗಕ್ಕೆ ಹೋಗ್ಬೇಡ್ರಿ. ಕರೆಕ್ಟಾಗಿ ವಿಡಿಯೋ ನೋಡ್ಕೋರಿ, ನಿಮ್ಮ ಕೆಲಸ ಮುಗಿಸ್ಕೋರಿ. ನೋಡ್ರಿ, ಮೆಕ್ಕೆಜೋಳ ನೆಲಕ್ಕೆ ಗೋಧಿ ಹಾಕಾತನ್ರಿ ನಾ. ಮೆಕ್ಕೆಜೋಳ ನೆಲಕ್ಕೆ ಹಾಕಬೇಕಾದ್ರೆ ನೆಲ ಜರ ಗಟ್ಟಿಯಾಗಿತ್ತಂದ್ರೆ ಬಲರಾಮ್ ಹಾಕ್ಬೇಕ್ರಿ. ನೆಲ ಗಟ್ಟಿಯಾಗಿಲ್ಲಪ್ಪ, ನಮ್ಮ ನೆಲ ಚಲೋ ಐತಿ ಅಂದ್ರೆ ನೀವು ಡೈರೆಕ್ಟ್ ರೂಟರ್ ಹೊಡಿಬೋದು. ನಾನು ಡೈರೆಕ್ಟ್ ರೂಟ್ರ್ ಹೊಡೆದ ಗೋಧಿ ಹಾಕಾತೇನೆ ರೀ. ನಾ ಹೆಂಗೆ ಹೆಂಗೆ ಹಾಕಾಕತ್ತನು, ಏನೇನು ಪ್ರೊಸೀಜರ್ ಮಾಡತ್ತನು ಅಂತ ನಿಮಗೆ ಈಗ ತೋರಿಸ್ತೇನೆ ರೀ. ನಾನು ಫಸ್ಟ್ ಕ್ಲಾಸ್ ರೂಟ್ರ್ ಹೊಡೆದನ್ರಿ. ರೂಟ್ರ್ ಹೊಡೆದಂತೂ ನೀವು ನೋಡಾಕ್ತಾರೆ, ನೋಡ್ಕೊಳ್ರಿ. ರೂಟ್ರ್ ಹೊಡ್ಕೋಬೇಕು, ಯಾಕಂದ್ರೆ ಕಸ ಗಿಸ ಇರ್ತೈತಿ. ಸ್ಲೋ ಆಗಿ ಹೊಡೆದ ಪೂರಾ ಕಸ ಎಲ್ಲ ಕತ್ತರಿಸುವಂಗ ಫಸ್ಟ್ ಕ್ಲಾಸ್ ದಂಡಿ ಮುಂಡಿ ಹಿಡ್ಕೊಂಡ ರೂಟ್ರ್ ಹೊಡ್ಕೋಬೇಕು. ಇಲ್ಲಿ ನೋಡ್ರಿ, ಈಗ ನಾನು ಟ್ರ್ಯಾಕ್ಟರ್ದಿಂದ ಸಾಲ್ ಬಿಡಾತನು. ಸಾಲ್ ನಾ ಎಕಡೆಯಿಂದ ಬಿಡಾತನು ಹೆಂಗೆ ಅನ್ನೋದು ನೀವು ನೋಡ್ಕೊಳ್ರಿ. ಸಾಲ್ ಇದೇ ರೀತಿ ಬಿಟ್ಟು ಹೋಗ್ಬೇಕು. ಇವ 18 ಇಂಚಿನ ಸಾಲ್ ಅದಾವ್ರಿ, ಅಂದ್ರೆ 1.5 ಫೂಟಿನ ಸಾಲ್ ಬಿಟ್ಟುನು. ನಮ್ಮ ಹೊಲದ ಬಗ್ಗೆ ನಮಗೆ ಗೊತ್ತೈತಿ, ನಾವು ಯಾಕಡೆಯಿಂದ ಫಸ್ಟಿಗೆ ಹೊಡೆಸ್ಬೇಕು. ಯಾಕಂದ್ರೆ ಹೊಲ ಆಯದಾಗಿರೋದಿಲ್ರಿ, ಸ್ವಲ್ಪ ವಂಕ್ ಇರ್ತೈತಿ, ಅಲ್ಲಿ ಸಾಲ್ ಕೊರಕಲ್ ಬೀಳ್ತಾವು. ಅದಕ್ಕಾಗಿ ನಾವು ಯಾಕಡೆಯಿಂದ ಸಾಲ್ ಬಿಡಿಸ್ಕೋಬೇಕು ಅನ್ನೋದು ನಮಗೆ ಗೊತ್ತಿರ್ಬೇಕ್ರಿ. ಆ ರೀತಿ ನಾವು ಸಾಲ್ ಬಿಡಿಸ್ಕೋಬೇಕು. ಇಲ್ಲಿ ನೋಡ್ರಿ, ಎಷ್ಟು ಚಂದ ಸಾಲ್ ಹಾಕಾತನು, ಎಷ್ಟು ಗುಮ್ಮಿಗಿಟ್ಟೈತಿ ಮತ್ತು ಹೆಂಗೆ ಹೊಡ್ಯಾಕತ್ತಾರು, ಇದೆಲ್ಲ ಕ್ಲಿಯರಾಗಿ ನೋಡ್ಕೋರಿ. ಈಗೆಲ್ಲ ಕ್ಲಿಯರ ನಾ ಟ್ರ್ಯಾಕ್ಟರ್ನಿಂದ ಸಾಲ್ ಬಿಡಿಸಾತನ್ರಿ. ಈ ರೀತಿ ಸಾಲ್ ಬಿಟ್ಟ ಬಳಕ ನಾವು ಯಾವ ಗೊಬ್ಬರ ಒಕ್ಕೋಬೇಕು ನೋಡ್ರಿ. DAP ಉಗಿದ್ರೆ ಸೊದಿ ಭಾಳ ಹೇಳ್ತತಿ, ಲೇಟ ಲಾಗು ತಗೋತತ್ರಿ. 20-20-0-13 ಉಗಿದ್ರೆ ಜಲ್ದಿ ತಗೋತತಿ, ಸೊದಿ ಜಾಸ್ತಿ ಬೆಳೆದಿಲ್ಲ, ಫಸ್ಟ್ ಕ್ಲಾಸ ಬೆಳೆಸ್ಕೊಡ್ತತಿ. ಅದಕ್ಕೆ ನಾವೇನು ಮಾಡೋದು, 20-20-0-13 ಹಾಕ್ಬೇಕ್ರಿ. ಆಯ್ತು ರೈತ ಬಂದವ್ರಿ, 20-20-0-13 ಹಾಕ್ಬೇಕಾದ್ರೆ ಹೆಂಗೆ ಹಾಕಬೇಕು? ಹಾಕು ಪ್ರೊಸೀಜರ್ ನಮಗೆ ಪೈಲ ಗೊತ್ತಿರ್ಬೇಕ್ರಿ. 1 ಎಕರೆಗೆ ಒಂದು ಚೀಲ ಲಾಟಪ್. 1 ಎಕರೆಗೆ ನೀವು ಯಾವುದೇ ಗೊಬ್ಬರ ತೊಗೊಂಡ್ರು ಒಂದು ಚೀಲ ಬೇಕ್ರಿ. ಒಂದು ಚೀಲ ಒಳಗೂ ಮಾಡಬಾರ್ದು, ಒಂದು ಚೀಲ ಹೊರಗೂ ಮಾಡಬಾರ್ದು. ಹಂಗಾದ್ರೆ ನಾವು ಒಗಿಯೋದು ಹೆಂಗಿರಬೇಕು? ಇಲ್ಲಿ ನೋಡ್ರಿ, ನಾವು ಒಗ್ಯಾತನು ಇದೇ ರೀತಿ ಕರೆಕ್ಟಾಗಿ ತೊಗೊಂಡ ನೀವು ಸ್ವಿಂಗ್ ಮಾಡಬೇಕು. ಈ ರೀತಿ ಉಗಿಬೇಕು. ಇದೇ ರೀತಿ ಉಗದಂಗಾದ್ರೆ ನಮ್ಗೆ 1 ಎಕರೆಗೆ ಒಂದು ಚೀಲ ಕರೆಕ್ಟಾಗಿ ಬರ್ತತ್ರಿ. ಉಗಿ ಪ್ರೊಸೀಜರ್ ನೋಡ್ಕೊಳ್ರಿ, ಇದೇ ರೀತಿ ನೀವು ಒಕ್ಕೊಳ್ರಿ. ಆಲ್ರೆಡಿ ನೀವು ಒಗಿತೀರಿ.
ಏನೋ ಗೊತ್ತಿಲ್ಲ ಅಂದ್ರೆ ಗೊತ್ತು ಮಾಡೋಕ್ಕಾಗಿ ವಿಡಿಯೋ ಮಾಡ್ತಿರ್ತೇನೆ ರೀ. ಈ ರೀತಿ ನೀವು ಗೊಬ್ಬರ ಒಕ್ಕೊಂಡು ಬಳಕ ಇದಕ್ಕೆ ನಾವೇನು ಮಾಡಬೇಕ್ರಿ, ಈಗ godi ಹಾಕಬೇಕು. godi ಹಾಕ್ಬೇಕ ಯಾರ ಸ್ವಿಂಗ್ ಮಾಡಿ ಹಾಕ್ತಾರ್ರಿ, ಯಾರ ಕೈಯಿಂದ ಹಾಕ್ತಾರೋ, ಯಾರ ಚಲ್ಲ ಒಗಿತಾರೋ ಅವ್ರವ್ರ ಇಷ್ಟ ರೀ, ಅವ್ರವ್ರ ಮ್ಯಾಲೆ ಬಿಟ್ಟು ಕೊಟ್ಟ ವಿಷಯ ರೀ. ಈಗ ನಾ ಏನು ಮಾಡಕತ್ತ, ಕರೆಕ್ಟಾಗಿ ಕೈಯಾಗ ತೊಗೊಂಡ ಕರೆಕ್ಟಾಗಿ ಮಿಷನ್ ಹಾಕಿದಂಗೆ ನಾ ಹಾಕಾಕತ್ತೇನೆ ರೀ. ಇದೇ ರೀತಿ ಹಾಕ್ಬೇಕ್ರಿ. ನಾ ಎಷ್ಟು godi ಹಾಕೇನು ನೋಡ್ರಿ, ಎಕರೆಗ ಒಬ್ರು 40 ಕಿಲೋ ಹಾಕ್ತಾರೆ, ಯಾರು 30 ಕಿಲೋ ಹಾಕ್ತಾರೆ, ಯಾರು 25 ಕಿಲೋದಾಗ ಮುಗಿಸ್ತಾರೆ. ಮಿಷನ್ದಿಂದ ಆದ್ರೆ 20 ಕಿಲೋದಾಗ ಮುಗಿದೈತ್ರಿ. ಥಂಡಿ ಟೈಮ ಸರಿಯಾಗಿ ಒಮ್ಮೆ ಬೆಳೆದೈತಿ, ಒಮ್ಮೆ ಬೆಳೆದಿಲ್ಲ. ಅದಕ್ಕೆ ಮನುಷ್ಯರು ಏನು ಮಾಡ್ತಾರೆ, ಸ್ವಲ್ಪ ಹೆಚ್ಚ ಕಮ್ಮ ರೈತರು ಹಾಕಿರ್ತಾರೆ ರೀ. ನಾ ಈಗ ಇದಕ್ಕೆ 30 ಕಿಲೋ ಮ್ಯಾಲೆ ಹಾಕೇನ್ರಿ. ಅಂದ್ರೆ 30 ಕಿಲೋ ನಾನು godi ಇದ್ರಾಗ ಬಿತ್ತನೆ ಮಾಡಾಕತ್ತೇನೆ ರೀ. godi ಹಾಕಬೇಕಾದ್ರೆ ಇದೇ ಪ್ರೊಸೀಜರ್ ಐತ್ರಿ. ಇದೇ ರೀತಿ godi ಬಿಟ್ಕೋಬೇಕ್ರಿ. ಈ ರೀತಿ ನಾ ಬಿಡಾತನ್ರಿ. ನಾ ಬಿಡದನಂತ ನೀವು ಬಿಡಾಕ ಹೋಗ್ಬೇಡ್ರಿ. ನಿಮ್ಮ ಕಡೆ ಹೆಂಗೈತಿ ಆ ಪ್ರೊಸೀಜರ್ ಪ್ರಕಾರ ನೀವು godi ಹಾಕ್ರಿ. ಆಯ್ತು ರೈತ ಬಂದವ್ರೆ, godi ಹಾಕಿದ ಮ್ಯಾಲೊತ್ತ ಇದನ್ನ ಮುಚ್ಕೋಬೇಕು. ಇದನ್ನು ಮುಚ್ಚಬೇಕಾದ್ರೆ ಟ್ರ್ಯಾಕ್ಟರ್ನ ಹೊಳ್ಳಿ ಮುಚ್ತೈತಿ ಕರೆಕ್ಟಾಗಿ. ಇಲ್ಲಿ ನೋಡ್ರಿ, ನಾವು ಮುಚ್ಚಾಕತ್ತವು ಸರಿಯಾಗಿ. ನೀವು ಏನು ಮಾಡಬೇಕು, ಇದೇ ರೀತಿ ಮುಚ್ಕೋಬೇಕು. ಯಾಕಂದ್ರೆ ಅವ್ರಿಗೆ ಹೇಳ್ಕೋಬೇಕ್ರೆ ಸ್ವಲ್ಪ ಬೋದ ಸೈಡ್ ಆಗಲಿ. ಬೋದ ಸರಿಯಾಗಿ ಅದು ಅಂದ್ರೆ ನಾವು ನೀರ ಸರಿಯಾಗಿ ಹಾಸ್ಬಹುದ್ರಿ. ಟ್ರ್ಯಾಕ್ಟರ್ನಿಂದ ಬಿತ್ತನೆ ಮಾಡೋದ್ರಿಂದ ಒಂದು ಏನು ಲಾಭ ಐತೆ ಅಂದ್ರೆ, ಎತ್ತಿನಿಂದ ಮಾಡಿದ್ವಿ ಅಂದ್ರೆ ಅವರ ಸಾಲು ಬಿಡುವ ಹೊತ್ನ್ಯಾಗ ಸ್ವಲ್ಪ ವಂಕ ಆಗ್ತಾವ್ರಿ. ಅವ್ರು ಹೊಡ್ಕೊಂಡು ಹೋಗುವಾಗ ಬೋದ ಸಣ್ಣ ಆಗ್ತಾವು, ಸ್ವಲ್ಪ ವಂಕ ಆಗ್ತಾವು. ನೀರು ಹಾಸೋ ಹೊತ್ನ್ಯಾಗ ಸರಿ ಸಮಾನಾಗಿ ನೀರು ಹಾಯುದಿಲ್ರಿ. ಟ್ರ್ಯಾಕ್ಟರ್ದಿಂದ ಬಿತ್ತನೆ ಮಾಡಿದ್ರೆ ಏನು ಲಾಭ ಐತೆ ಅಂದ್ರೆ ನೀರು ಕರೆಕ್ಟಾಗಿ ಪ್ಲಾಟ್ ಕರೆಕ್ಟ್ ಏನು ಮಾಡ್ತೈತೆ ಸರಿಯಾಗಿ ಹಾಯ್ತೈತ್ರಿ. ಇಲ್ಲಿ ನೀರು ಹಾಸೋದು ನಿಮಗೆ ತೋರ್ಸಾತಂದ್ರೆ ಸರಿಯಾಗಿ ನೋಡ್ಕೊಂಡು ಕರೆಕ್ಟಾಗಿ ನೀರ ಹೊಂಟತ್ರಿ. ನೀವು ಹೊಳ್ಳಾಳಿಯಲ್ಲಿ ಕಟ್ಟೋದು ಬೇಕಾಗಿಲ್ಲ, ಬೋದ್ ಒಡ್ಕೋದು ಬೇಕಾಗಿಲ್ಲ. ನೀವು ಆರಾಮ್ ಸರಿ ನೀರು ಹಾಸ್ತನಂದ್ರೆ ಟ್ರ್ಯಾಕ್ಟರಿಂದ ಬಿತ್ತನೆ ಭಾಳ ಒಳ್ಳೇದೈತ್ರಿ. ನೀವು ಟ್ರ್ಯಾಕ್ಟರಿಂದ ಬಿತ್ತನೆ ಮಾಡ್ಕೊಳ್ರಿ. ಟ್ರ್ಯಾಕ್ಟರಿಂದ ಬಿತ್ತನೆ ಮಾಡೋದ್ರಿಂದ ಕರೆಕ್ಟಾಗಿ ನೀರು ಹೋಗ್ತೈತಿ. ಕರೆಕ್ಟಾಗಿ ಎಷ್ಟು ಮಣ್ಣು 3 ಇಂಚು ಬೀಳಬೇಕು, 2 ಇಂಚು ಬೀಳಬೇಕು, ಕರೆಕ್ಟಾಗಿ ಏನಾಗ್ತದೆ ಕರೆಕ್ಟಾಗಿ ಮುಚ್ಕೋತ ಹೋಗ್ತೈತ್ರಿ. ಇಲ್ಲಿ ತೋರ್ಸಾತ ನೋಡ್ರಿ, ಇದೇ ರೀತಿ ನಾವು ಮುಚ್ಚಿ ಕ್ಲಿಯರಾಗಿ ನಾವು ಮಾಡ್ಕೋಬೇಕು. ಈ ರೀತಿ ಮುಚ್ಕೊಂಡು ಬಳಕ ನಾವೇನು ಮಾಡ್ಬೇಕ್ರಿ, ನಮಗೆ ಎಲ್ಲಿ ಬೇಕು ಅಲ್ಲಿ ಕಾವಲಿ ಕೊರ್ಕೋಬೇಕು. ಹೊಲ ನಂಬದೈತಿ, ನಾವು ದುಡಿಯವ್ರ ಬ್ಯಾರೆದವ್ರಾಗಲಿ ಟ್ರ್ಯಾಕ್ಟರ್ದವ್ರು ಹೇಳಿದಂಗಾಗಲಿ ನೀವು ಕೊರ್ಯಾಕೆ ಹೋಗ್ಬೇಡ್ರಿ. ನಿಮ್ಗೆ ಎಲ್ಲಿ ನೀರು ಏರ್ತೈತಿ, ಎಲ್ಲಿ ನೀರು ಏರೋದಿಲ್ಲ, ಎಲ್ಲಿ ತೆಗ್ಗೈತಿ ನೋಡ್ಕೊಳ್ರಿ. ಅದ್ರ ತಕ್ಕಂಗೆ ಸಾಲು ನೀವು ಕೊರ್ಕೋರಿ. ಕಾವಲಿ ಕೊರ್ಕೊಂಡ್ ಬಳಕ ಎಲ್ಲ ತಿದ್ಕೊಂಡು ಎಲ್ಲ ಕ್ಲಿಯರ್ ಮಾಡಿ ನೀವು ನೀರು ಬಿಡ್ರಿ ರೈತ ಬಾಂಧವ್ರಿ. ಇದೇ ಪ್ರೊಸೀಜರ್ ಐತ್ರಿ. ಇದೇ ರೀತಿ ಪ್ರೊಸೀಜರ್ ನಾವು ಮಾಡ್ಕೊಂಡ್ರೆ ಕರೆಕ್ಟಾಗಿ godi ಬೆಳೆದು ಬರ್ತೈತಿ. godi ಬೆಳವಣಿಗೆ ಹೆಂಗೆ ಮಾಡ್ಕೋಬೇಕು, ನಾವು ಏನೇನು ಗೊಬ್ಬರ ಮಾಡಬೇಕು, ನಾವು ಏನು ಔಷಧ ಮಾಡಬೇಕು, ಎಷ್ಟು ದೂಷಿನ್ಯಾಗ godi ಬರ್ತೈತಿ ಅನ್ನೋದು step wise step wise step ಹಾಕ್ತೀನಿ ರೀ. ಕರೆಕ್ಟಾಗಿ ನೋಡ್ಕೊಳ್ರಿ, ನಿಮಗೂ ಸ್ವಲ್ಪ ಏನರ ಐಡಿಯಾ ಬರ್ತೈತಿ. ಮತ್ತು ಮುಂದೆ ನೀವು godi ಹಾಕಿದಾಗ ನೀವು ಇದೇ ರೀತಿ ಮಾಡ್ಕೋಬೇಕು ಅನ್ನೋದು ನಿಮಗೆ ಗೊತ್ತಾಗಿಬಿಡ್ತೈತ್ರಿ.
godi ಹಾಕು ಪ್ರೊಸೀಜರ್ ಇದೈತ್ರಿ, ಗೋದಿ ಬಿತ್ತನೆ ವಿಧಾನ ರೀ. ಆಯ್ತು ರೈತ ಬಾಂಧವ್ರಿ, ಕ್ಲಿಯರಾಗಿ ಮಾಡ್ಕೊಂಡು ನಾವು ಗೋಧಿ ಬೆಳೆಸೋಣ್ರಿ. 1 2 3 4 ಅಂತ ನಾವು ಸ್ಟೆಪ್ ಬೈ ಸ್ಟೆಪ್ ಹಾಕ್ತಿರ್ತನು. ನೀವು ನೋಡ್ಕೊಂಡು ಮುಂದಾದ್ರೂ ಸಹಿತ ನೀವು ಇದೇ ರೀತಿ ಹಾಕೋರಿ ಅಂತ ಹೇಳಿ ಈ ವಿಡಿಯೋ ಮುಗಿಸ್ತಾನೆ ರೈತ ಬಾಂಧವ್ರಿ. ಈ ವಿಡಿಯೋ ಲೈಕ್ ಆಗಿತ್ತು ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ, ನಿಮ್ಮ ಗೆಳೆಯರಿಗೂ ತಿಳಿಸ್ರಿ. ಮತ್ತು ಯಾವಾಗರೆ ನೆನಪು ಬರಲಿಲ್ಲ ಅಂದರೆ ನೆನಪು ಮಾಡಂಗ ಅಂತ ಎಲ್ಲ ವಿಡಿಯೋದವ್ರು, ಎಲ್ಲ ವಿಧಾನ ವಿಡಿಯೋಗಳದಾವ Wali Village Life Kannada vlogದಾಗ ನೋಡ್ಕೊಳ್ರಿ, ಖುಷಿಯಾಗಿರಿ, ನೀವು ಮಾಡ್ಕೊಳ್ರಿ. ನಾ ಮಾಡಿದೆ ಅಂತ ಮಾಡಕ್ಕೆ ಹೋಗ್ಬೇಡ್ರಿ. ನಿಮ್ಮ ಕಡೆ ಹೆಂಗೆ ಹವಾಮಾನ ಪರಿಸರ ಹೆಂಗೈತಿ ಅದ್ರ ತಕ್ಕಂಗೆ ನೀವು ಹೋಗ್ರಿ ಅಂತ ಈ ವಿಡಿಯೋ ಮುಗಿಸ್ತೀನಿ ರೈತ ಬಾಂಧವ್ರಿ. ಹೋಗಿ ಬರೋಣ್ರಿ, ಜೈ ಹಿಂದ್.